ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Namma Odu YouTube channel. ಇವತ್ತಿನ ವಿಷಯ ಅಂದರೆ ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯದಲ್ಲಿ ಯಾವ ಯಾವ ಸಾಹಿತಿಗಳು ಯಾವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಮತ್ತು ಅವರು ಯಾವ ಕೃತಿಗೆ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ, ಯಾವ ವರ್ಷ ಪಡ್ಕೊಂಡಿದ್ದಾರೆ, ಇದೆಲ್ಲ ಅಂದರೆ ಎಕ್ಸಾಮಲ್ಲಿ ಪುನಃ ಪುನಃ ಬರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶಸ್ತಿಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡೋಣ. ಹಾಗಾದರೆ ಮೊದಲನೇದು ಯಾವುದಂದರೆ ಜ್ಞಾನಪೀಠ ಪ್ರಶಸ್ತಿ. ಜ್ಞಾನಪೀಠ ಪ್ರಶಸ್ತಿ ಭಾರತದ ನಾಗರಿಕರಿಗೆ ನೀಡುವಂತಹ ಪ್ರಶಸ್ತಿ. ಇದು ಸಾಹಿತ್ಯಕ್ಕೆ ನೀಡುವಂತಹ ಒಂದು ಪ್ರಶಸ್ತಿಯಾಗಿದೆ. ಇದನ್ನು ಯಾವ ಭಾಷೆಗಳಿಗೆ ನೀಡ್ತಾರೆ ಅಂದರೆ 8ನೇ ಅನುಸೂಚಿಯಲ್ಲಿ ಬರುವಂತಹ ಎಲ್ಲ 22 ಭಾಷೆಗಳಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಹಿಂದಿ ಭಾಷೆ ಅತಿ ಹೆಚ್ಚು ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ತದನಂತರದ ಸ್ಥಾನದಲ್ಲಿ ಕನ್ನಡ ಭಾಷೆ ಇರುವಂಥದ್ದು. ಹಾಗಾದರೆ ಜ್ಞಾನಪೀಠ ಪ್ರಶಸ್ತಿ ಕನ್ನಡಕ್ಕೆ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಮೊದಲ ಪ್ರಶಸ್ತಿಯನ್ನು ತಂದುಕೊಟ್ಟಂಥವರು ಕುವೆಂಪು. 1967ರಲ್ಲಿ ಅವರ ಶ್ರೀರಾಮಾಯಣ ದರ್ಶನಂಗಾಗಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎರಡನೇ ಪ್ರಶಸ್ತಿಯನ್ನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು 1973ರಲ್ಲಿ ಅವರ ನಾಲ್ಕು ತಂತಿ ಕೃತಿಗೆ ಲಭಿಸಿದೆ. ಮೂರನೆಯದು ಶಿವರಾಮ ಕಾರಂತರ ಮೂಕಜ್ಜಿಯ ಕನಸುಗಳ ಕೃತಿಗೆ 1977ರಲ್ಲಿ ಲಭಿಸಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರಿಗೆ ಚಿಕ್ಕವೀರ ರಾಜೇಂದ್ರ ಕೃತಿ ಏನಿದೆ ಅದಕ್ಕೆ 1983ರಲ್ಲಿ ಲಭಿಸಿದೆ. ಇನ್ನು ಐದನೆಯದು ವಿ.ಕೃ. ಗೋಕಾಕ್. ಇದು ವಿ.ಕೃ. ಗೋಕಾಕರಿಗೆ ಅವರು ಬರೆದಿರುವಂತಹ ಭಾರತ ಸಿಂಧು ರಶ್ಮಿ ಕೃತಿಗೆ 1990ರಲ್ಲಿ ಲಭಿಸಿರುವಂಥದ್ದು. ಇನ್ನು ಆರನೇ ಪ್ರಶಸ್ತಿ you are ಅನಂತಮೂರ್ತಿರವರಿಗೆ ಅವರು ಸಾಹಿತ್ಯಕ್ಕೆ ನೀಡಿರುವಂತಹ ಒಂದು ಸಮಗ್ರ ಸಾಹಿತ್ಯದ ಕೊಡುಗೆಗಾಗಿ 1994ರಲ್ಲಿ ಲಭಿಸಿರುವಂಥದ್ದು. ಇನ್ನು ಏಳನೇ ಪ್ರಶಸ್ತಿ ಗಿರೀಶ್ ಕಾರ್ನಾಡ್ ಅವರ ಕಾರ್ನಾಡ್ ಅವರು ಏನು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ, ಅವರ ಒಟ್ಟಾರೆ ಸಮಗ್ರ ಸಾಹಿತ್ಯವನ್ನು ಗುರುತಿಸಿ 1998ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಎಂಟನೇ ಪ್ರಶಸ್ತಿ 2010ರಲ್ಲಿ ಚಂದ್ರಶೇಖರ್ ಕಂಬಾರ ಅವರಿಗೆ ಸಮಗ್ರ ಸಾಹಿತ್ಯದ ಒಂದು ಕೊಡುಗೆ ಏನಿದೆ ಅದನ್ನು ಗುರುತಿಸಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿರುವಂಥದ್ದು. ಒಟ್ಟು ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇನ್ನು ಎರಡನೆಯ ಒಂದು ಅತ್ಯುನ್ನತ ಪ್ರಶಸ್ತಿ ಅಂದರೆ ಅದು ಕರ್ನಾಟಕ ರತ್ನ ಪ್ರಶಸ್ತಿ. ಈ ಪ್ರಶಸ್ತಿ ಸಾರ್ವಜನಿಕ ಅಂದರೆ ಸಾರ್ವಜನಿಕ ವರ್ಗಕ್ಕೆ ನೀಡುವಂತಹ ಒಂದು ಪ್ರಶಸ್ತಿ. ಇದೊಂದು ನಾಗರಿಕ ಪ್ರಶಸ್ತಿ ಕೂಡ ಹೌದು. 1991ರಲ್ಲಿ ಈ ಪ್ರಶಸ್ತಿ ಪ್ರಾರಂಭ ಆಗುತ್ತೆ. ಇನ್ನು ಮೊದಲ ಪ್ರಶಸ್ತಿಯನ್ನು 1992ರಲ್ಲಿ ನೀಡಲಾಗುತ್ತೆ. ಕಡೆಯ ಪ್ರಶಸ್ತಿಯನ್ನು 2021ರಲ್ಲಿ ನೀಡಲಾಗುತ್ತೆ. ಒಟ್ಟು 10 ಪ್ರಶಸ್ತಿಗಳನ್ನು ಇಲ್ಲಿಯವರೆಗೂ ಕೂಡ ನೀಡಲಾಗಿದೆ. ಕರ್ನಾಟಕ ಸರ್ಕಾರ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡುತ್ತೆ. ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂದರೆ ಅದು ಕರ್ನಾಟಕ ರತ್ನ. ಮೊದಲು ಪಡೆದಿದ್ದು ಕುವೆಂಪುರವರು, ಕೊನೆಯದಾಗಿ ಪಡೆದಿದ್ದು ಪುನೀತ್ ರಾಜ್ಕುಮಾರ್ ಅವರು. ಇದಿಷ್ಟು ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಏನಿದೆ ಅದರ ಬಗ್ಗೆ ಒಂದು ವಿವರ, ಒಂದು ಸಂಕ್ಷಿಪ್ತ ವಿವರ ಆಗಿರುವಂಥದ್ದು. ಹಾಗಾದರೆ ಯಾರಿಗೆಲ್ಲ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಕುವೆಂಪುರವರಿಗೆ 1992ರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ನೀಡಿರುವಂತಹ ಕೊಡುಗೆಯನ್ನು ಗುರುತಿಸಿ 1992ರಲ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಎರಡನೆಯ ಪ್ರಶಸ್ತಿ ರಾಜ್ಕುಮಾರ್ ಅವರಿಗೆ 1992ರಲ್ಲಿ ಚಲನಚಿತ್ರ ಕ್ಷೇತ್ರವನ್ನು ಗುರುತಿಸಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಮೂರನೆಯದು ಎಸ್ ನಿಜಲಿಂಗಪ್ಪ ಅವರಿಗೆ, ಅವರು ರಾಜಕೀಯ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆಯನ್ನು ಗುರುತಿಸಿ 1999ರಲ್ಲಿ ನೀಡಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶಸ್ತಿ CNR Rao ಅವರಿಗೆ 2000ರಲ್ಲಿ ಅವರು ನೀಡಿರುವಂಥ ವಿಜ್ಞಾನ ಕ್ಷೇತ್ರದ ಕೊಡುಗೆ ಏನಿದೆ ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಐದನೇ ಪ್ರಶಸ್ತಿ ದೇವಿ ಪ್ರಸಾದ್ ಶೆಟ್ಟಿ ಅವರಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ನೀಡಿರುವ ಕೊಡುಗೆಗಾಗಿ 2001ರಲ್ಲಿ ಪ್ರಶಸ್ತಿಯನ್ನು ನೀಡಿರುವಂಥದ್ದು. ಇನ್ನು ಆರನೇ ಪ್ರಶಸ್ತಿ ಭೀಮ್ಸೇನ್ ಜೋಶಿರವರಿಗೆ ಸಂಗೀತ ಕ್ಷೇತ್ರಕ್ಕೆ ಅವರು ನೀಡಿರುವಂಥ ಕೊಡುಗೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡಲಾಗಿದೆ 2005ರಲ್ಲಿ. ಏಳನೇ ಪ್ರಶಸ್ತಿಯನ್ನು ಶ್ರೀ ಶಿವಕುಮಾರ ಸ್ವಾಮೀಜಿರವರಿಗೆ ಅವರು ನೀಡಿರುವಂತಹ ಸಾಮಾಜಿಕ ಸೇವೆ ಏನಿದೆ ಅದರ ಕೊಡುಗೆಯನ್ನು ಗುರುತಿಸಿ 2007ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಎಂಟನೇ ಪ್ರಶಸ್ತಿ ದೆ ಜವರೇಗೌಡ ಅವರಿಗೆ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಏನು ಕೊಡುಗೆಯನ್ನು ನೀಡಿದ್ದಾರೆ ಅದನ್ನು ಗುರುತಿಸಿ 2008ರಲ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಒಂಬತ್ತನೇ ಪ್ರಶಸ್ತಿ ಸಾಮಾಜಿಕ ಸೇವೆಗಾಗಿ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ 2009ರಲ್ಲಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು 10 ಕೊನೆಯ ಪ್ರಶಸ್ತಿ ಇಲ್ಲಿಯವರೆಗೆ 2022ರಲ್ಲಿ ಸಿನಿಮಾ ಹಾಗೂ ಸಾಮಾಜಿಕ ಸೇವೆ ಎರಡೂ ಸೇವೆಯನ್ನು ಗುರುತಿಸಿ ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಹೀಗೆ ಒಟ್ಟು 10 ಸಾಧಕರಿಗೆ 10 ಕ್ಷೇತ್ರ ಅವರ ನೀಡಿರುವಂತಹ ಕ್ಷೇತ್ರಗಳನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ತನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಇಲ್ಲಿಯವರೆಗೂ ನೀಡಿರುವಂಥದ್ದು. ಇನ್ನು ನೆಕ್ಸ್ಟ್ ಬರುವಂತಹ ಪ್ರಶಸ್ತಿ ಯಾವುದು ಅಂದರೆ ಪಂಪ ಪ್ರಶಸ್ತಿ. ಹಾಗಾದರೆ ಪಂಪ ಪ್ರಶಸ್ತಿಯನ್ನು ಯಾರು ನೀಡ್ತಾರೆ ಅನ್ನೋದನ್ನು ನೋಡೋದಾದರೆ, ಕರ್ನಾಟಕ ಸರ್ಕಾರ ಸಾಹಿತ್ಯ ಕ್ಷೇತ್ರದಲ್ಲಿ ಯಾರು ತಮ್ಮ ಕೊಡುಗೆಯನ್ನು ನೀಡ್ತಾರೋ ಅಂಥವರನ್ನು ಗುರುತಿಸಿ ಅವರಿಗೆ ಅತ್ಯುನ್ನತ ಪ್ರಶಸ್ತಿಯಾದಂತಹ ಪಂಪ ಪ್ರಶಸ್ತಿಯನ್ನು ನೀಡ್ತಾರೆ. ಅದು ಏನು ಫಲಕವನ್ನು ಹೊಂದಿರುತ್ತೆ ಮತ್ತು ಪಂಪ ಪ್ರಶಸ್ತಿ 5 ಲಕ್ಷ ನಗದು ಬಹುಮಾನವನ್ನು ಹೊಂದಿರುತ್ತೆ. ಇಂತಹ ಪಂಪ ಪ್ರಶಸ್ತಿಯನ್ನು ಮೊದಲು ಪಡೆದಿದ್ದು ಕುವೆಂಪುರವರು. 1987ರಲ್ಲಿ ಕುವೆಂಪುರವರು ಪಂಪ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಇದು ಎಕ್ಸಾಮಲ್ಲಿ ಕ್ವಶನ್ ಆಗಿರುವಂಥದ್ದು. ಯಾರಿಗೆ ಯಾವ ವರ್ಷವನ್ನು ಕೇಳ್ತಾರೆ, ಯಾವ ವರ್ಷ ಪಂಪ ಪ್ರಶಸ್ತಿ ನೀಡಲಾಗಿದೆ, ಮೊದಲ ಪ್ರಶಸ್ತಿ ಪಡೆದವರು ಯಾರು ಅನ್ನೋದು ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗಿರೋದನ್ನು ನಾವು ನೋಡ್ತೇವೆ. ಹಾಗಾದರೆ ಯಾರ್ಯಾರು ಇಲ್ಲಿಯವರೆಗೆ, ಎಲ್ಲರನ್ನ ಕೇಳಲ್ಲ, ಅಂದರೆ ತುಂಬ ಟಫ್ ಇದ್ದಾಗ ಕ್ವಶನ್ನು ಬರ್ಬೋದು, ಯಾವುದಾದ್ರೂ ಬರ್ಬೋದು. ಆದರೆ ಮೊದಲು ತಗೊಂಡವ್ರು ಯಾರು ಅನ್ನೋದು ತುಂಬ ರಿಪೀಟೆಡ್ ಕ್ವಶನ್ ಆಗಿರುವಂಥದ್ದನ್ನು ನೋಡ್ತೇವೆ. ಕುವೆಂಪುರವರು ಮೊದಲು ಪಂಪ ಪ್ರಶಸ್ತಿಯನ್ನು ಪಡೆದಂಥವ್ರು ಯಾವಾಗ? 1987ರಲ್ಲಿ. ನೆಕ್ಸ್ಟು ಯಾರ್ಯಾರು ಇಲ್ಲಿವರೆಗೆ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅನ್ನೋದು ನೋಡೋದಾದರೆ, ಎರಡನೇ ತಿ ನಂ ಶ್ರೀಕಂಠಯ್ಯ 1988ರಲ್ಲಿ, ಶಿವರಾಮ ಕಾರಂತರು 89ರಲ್ಲಿ, ಬೂಸನೂರು ಮಠ 1990ರಲ್ಲಿ, ಶ್ರೀ ಪೂತಿ ನರಸಿಂಹಾಚಾರು 91ರಲ್ಲಿ, ಪ್ರೊಫೆಸರ್ AN Murthy Rao 1992ರಲ್ಲಿ, professor M Gopal Krishna Adiga 1993ರಲ್ಲಿ, ವಿದ್ವಾನ್ ಸೇಡಿಯಾಪು ಕೃಷ್ಣ ಭಟ್ಟ 1994ರಲ್ಲಿ, 1995ರಲ್ಲಿ KS ನರಸಿಂಹಸ್ವಾಮಿರವರು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ರು. ನೆಕ್ಸ್ಟ್ ಯಾರ್ಯಾರು ಅಂದರೆ MM Kalburgi 96ರಲ್ಲಿ, GS Shivarudrappa 97, Javaregowda 98ರಲ್ಲಿ, L Basavaraju 99ರಲ್ಲಿ, Basavaraju ಐತೆ, ಪೂರ್ಣಚಂದ್ರ ತೇಜಸ್ವಿ ಇವರು. ಇದನ್ನು ನೆನ್ಪಿಟ್ಕೋಬೇಕು, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಪೂರ್ಣಚಂದ್ರ ತೇಜಸ್ವಿರವರು 2001ರಲ್ಲಿ ಪಂಪ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಚಿದಾನಂದ ಮೂರ್ತಿ 2002, ಚಂದ್ರಶೇಖರ್ ಕಂಬಾರ ಅವರಿಗೂ ಕೂಡ 2003ರಲ್ಲಿ ಲಭಿಸಿದೆ. ಇನ್ನು HL Nagegowda ಅವರಿಗೆ 2004ರಲ್ಲಿ, SL Bhyrappa ಅವರಿಗೆ 2005ರಲ್ಲಿ, GS Amura 2006ರಲ್ಲಿ, ಯಶವಂತ್ ಚಿತಾಲ 2007ರಲ್ಲಿ ಲಭಿಸಿದೆ. TV Venkatachala Shastri 2008, Chandrashekhar ಪಾಟೀಲರವರಿಗೆ 2009ರಲ್ಲಿ ಲಭಿಸಿರುವಂಥದ್ದು, 2009ರಲ್ಲಿ. ಅದಾದ ನಂತರ GH Nayak Mysuru 2010ರಲ್ಲಿ ಲಭಿಸಿದೆ. ಬರಗೂರು ರಾಮಚಂದ್ರಪ್ಪ ಅವರಿಗೆ 2011ರಲ್ಲಿ, DN Shankara Bhat ಅವರಿಗೆ 2012ರಲ್ಲಿ, ಕಯ್ಯಾಳಿ ಕಿಣ್ಣರೈ ಕಾಸರಗೂಡು ಇವರಿಗೆ 2013ರಲ್ಲಿ, ನಾಡೋಜ ಪ್ರೊಫೆಸರ್ G Venkata Subbaiah 2014, BA Sanadi 2015ರಲ್ಲಿ, ಹಂಪ ನಾಗರಾಜಯ್ಯ ಹಂಪನ ಅಂತ ಅವ್ರಿಗೆ 2016ರಲ್ಲಿ ಲಭಿಸಿರುವಂಥದ್ದು. ಅದಾದ ನಂತರ ಶಾ ಶೆಟ್ಟರ್ ಅವರಿಗೆ 2018ರಲ್ಲಿ, ಸಿದ್ಧಲಿಂಗಯ್ಯ 2019ರಲ್ಲಿ ಲಭಿಸಿದೆ. CP Krishnakumar ಅವರಿಗೆ 2020ರಲ್ಲಿ, ಡಾಕ್ಟರ್ ಬಾಬು ಕೃಷ್ಣಮೂರ್ತಿ 2021ರಲ್ಲಿ ಲಭಿಸಿರುವಂಥದ್ದು. ಅದಾದ ನಂತರ ಡಾಕ್ಟರ್ SR Ramaswamy 2022, ಡಾಕ್ಟರ್ ನಾಡೋಜ ಡಿಸೋಜ ಅವರಿಗೆ 2023 ಮತ್ತು BA Viveka Rai ಇವರಿಗೆ 2024ರಲ್ಲಿ. ಅಂದರೆ ಪಂಪ ಪ್ರಶಸ್ತಿಯಲ್ಲಿ ಮೊದಲು ಯಾರು ಪಡ್ಕೊಂಡಿದ್ದಾರೆ ಮತ್ತು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಂಥವರು ಕೂಡ ಇಲ್ಲಿ ಪ್ರಶಸ್ತಿಯನ್ನು, ಪಂಪ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇದನ್ನು ನೆನ್ಪಿಡಬೇಕಾಗುತ್ತೆ, ಎಲ್ಲವನ್ನ ನೆನ್ಪಿಡೋ ಅವಶ್ಯಕತೆ ಇಲ್ಲ, ಇದು ಪ್ರಮುಖವಾಗಿ ನೆನ್ಪಿಡಬೇಕು. ಮತ್ತು 2023ರಲ್ಲಿ ಯಾರಿಗೆ ನಾ ಡಿಸೋಜಾರವರಿಗೆ ಲಭಿಸಿರುವಂಥದ್ದು. 2024ರ ಪ್ರಶಸ್ತಿ ಡಾಕ್ಟರ್ BA Viveka Rai ಅವರಿಗೆ ಪಂಪ ಪ್ರಶಸ್ತಿ ಲಭಿಸಿರುವಂಥದ್ದು. ಇದು ಇಂಪಾರ್ಟೆಂಟ್ ಆಗಿ ಪಂಪ ಪ್ರಶಸ್ತಿಯಲ್ಲಿ ನೆನಪಲ್ಲಿಟ್ಕೊಳ್ಳಬೇಕಾದಂತಹ ಒಂದು ಪ್ರಶಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಪ್ರಶಸ್ತಿಯಲ್ಲ, ರಾಷ್ಟ್ರಕವಿ ಬಿರುದು ಲಭಿಸಿರುವಂಥದ್ದು. ಹಾಗಾದರೆ ರಾಷ್ಟ್ರಕವಿ ಯಾರಿಗೆ ಇಲ್ಲಿ ಅಂದರೆ ಒಟ್ಟು ಕನ್ನಡದ ರಾಷ್ಟ್ರಕವಿಗಳು ಎಷ್ಟು ಜನ ಅಂದರೆ 3 ಜನ. ಒಂದು ಪಂಜೇಶ್ವರ ಗೋವಿಂದ ಪೈ, ಎರಡನೆಯವರು ಕುವೆಂಪು ಮತ್ತು ಮೂರನೆಯವರು GS Shivarudrappa. ಇವರು 3 ಜನರಿಗೂ ಕೂಡ ರಾಷ್ಟ್ರಕವಿ ಒಂದು ಪ್ರಶಸ್ತಿ ಏನಿದೆ ಅದು ಲಭಿಸಿರುವಂಥದ್ದು. ರಾಷ್ಟ್ರಕವಿಗಳು ಅಂತ ಕರೆಯಲಾಗುತ್ತೆ. ಹಾಗಾದರೆ ಮೊದಲನೇದಾಗಿ ಯಾರು ಅಂದರೆ ಮಂಜೇಶ್ವರ ಗೋವಿಂದ ಪೈ. ಇವರಿಗೆ ಮದ್ರಾಸು ಸರ್ಕಾರವೇ ರಾಷ್ಟ್ರಕವಿ ಪುರಸ್ಕಾರವನ್ನು ನೀಡಿ ಗೌರವಿಸಿತ್ತು. ಮೊದಲ ರಾಷ್ಟ್ರಕವಿ ಯಾರು ಅಂದರೆ ಗೋವಿಂದ ಪೈ. ಇವರು ಜನಿಸಿದ್ದು ಮಾರ್ಚ್ 23, 1883ರಲ್ಲಿ ಜನಿಸ್ತಾರೆ. ಸೆಪ್ಟೆಂಬರ್ 6, 1963ರಲ್ಲಿ ನಿಧನವನ್ನು ಹೊಂದ್ತಾರೆ ಗೋವಿಂದ ಪೈಯವರು. ಇನ್ನು ಎರಡನೆಯವರು ಕುವೆಂಪು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಎರಡನೇ ರಾಷ್ಟ್ರಕವಿ ಆಗಿರುವಂಥದ್ದು. ಇವರಿಗೆ 1958ರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂಥದ್ದು. ಇವರು ಡಿಸೆಂಬರ್ 29, 1904ರಲ್ಲಿ ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ. ನವೆಂಬರ್ 11, 1994ರಲ್ಲಿ ಮೈಸೂರಿನಲ್ಲಿ ನಿಧನ ಹೊಂದುತ್ತಾರೆ. ಇನ್ನು ಮೂರನೆಯ ರಾಷ್ಟ್ರಕವಿ ಯಾರು ಅಂದರೆ GS Shivarudrappa. ಇವರು ಫೆಬ್ರವರಿ 7, 1926ರಲ್ಲಿ ಈಸೂರಿನಲ್ಲಿ ಜನಿಸ್ತಾರೆ. ಡಿಸೆಂಬರ್ 23, 2013ರಲ್ಲಿ ಬೆಂಗಳೂರಿನಲ್ಲಿ ನಿಧನ ಹೊಂದುತ್ತಾರೆ. ಇವರಿಗೆ 2006ರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ರಾಷ್ಟ್ರಕವಿ ಪ್ರಶಸ್ತಿ ಏನಿದೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊದಲನೇವ್ರು ಯಾರು, ಯಾವ ಸರ್ಕಾರ ಅಂದರೆ ಆವಾಗ ಮದ್ರಾಸ್ ಸರ್ಕಾರ ಇತ್ತು, ಆ ಸರ್ಕಾರ ಇವರಿಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇದು ರಿಪೀಟೆಡ್ ಆಗಿರುವಂಥದ್ದು. ಎರಡನೆಯವರು ಯಾರು, ಯಾವ ವರ್ಷ ಇವರಿಗೆ ರಾಷ್ಟ್ರಕವಿ ಪ್ರಶಸ್ತಿಯನ್ನು ನೀಡ್ತಾರೆ ಅನ್ನುವಂಥ ಕ್ವಶನ್ನು ಕೇಳ್ತಾರೆ. ಇನ್ನು ಮೂರನೆಯದು, ಇವ್ರಿಗೂ ಕೂಡ ಮೂರನೆಯ ಪ್ರಶಸ್ತಿ ಯಾರು ನೀಡಿದ್ದಾರೆ, ಯಾವ ವರ್ಷ ನೀಡಿದ್ದಾರೆ, ಈ ಕ್ವಶನ್ ಕೂಡ ಕೇಳ್ತಾರೆ. ಮತ್ತು ಒಟ್ಟಾರೆ ಎಷ್ಟು ರಾಷ್ಟ್ರಕವಿ ಪ್ರಶಸ್ತಿ ನೀಡಲಾಗಿದೆ ಅಂದರೆ 3 ರಾಷ್ಟ್ರಕವಿ ಪ್ರಶಸ್ತಿ ನೀಡಿರುವಂಥದ್ದು. ಇನ್ನು ಕನ್ನಡಿಗರಿಗೆ ಸರಸ್ವತಿ ಸಮ್ಮಾನ್ ಅನ್ನುವಂತಹ ಪ್ರಶಸ್ತಿ ಕೂಡ ಲಭಿಸಿರುವಂಥದ್ದು. ಈ ಪ್ರಶಸ್ತಿ 22 ಭಾಷೆಯಲ್ಲಿ ಅತ್ಯುತ್ತಮ ಸಾಹಿತ್ಯ ಕೃತಿಗೆ ನೀಡುವಂತಹ ಒಂದು ಪ್ರಶಸ್ತಿ ಅಂದರೆ ಅದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ. ಆ ಪ್ರಶಸ್ತಿ 15 ಲಕ್ಷ ರೂಪಾಯಿ ಮತ್ತು ಪ್ರಶಸ್ತಿ ಪತ್ರ ಫಲಕವನ್ನು ಇದು ಒಳಗೊಂಡಿರುತ್ತೆ. ಇದನ್ನು 1991ರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದನ್ನು ಸರ್ಕಾರ ಏನು ಕೊಡಲ್ಲ, ಇದನ್ನು ಕೊಡುವಂಥದ್ದು KK Birla foundation ಏನಿದೆ ಅದು ಸಾಹಿತ್ಯದ ಕೃತಿಗಳನ್ನು ಗುರುತಿಸಿ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಿರುವಂಥದ್ದು. ಒಟ್ಟು ಪ್ರಶಸ್ತಿ ಅಂದರೆ ಕನ್ನಡಕ್ಕೆ ಎಷ್ಟು ಇಲ್ಲಿವರೆಗೂ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಏನಿದೆ ಅದು 2 ಪ್ರಶಸ್ತಿ ಕನ್ನಡಕ್ಕೆ ಲಭಿಸಿದೆ. 2 ಅಂದರೆ ತುಂಬ ಪ್ರಶಸ್ತಿ ಇದೆ, ಅದರಲ್ಲಿ ಪ್ರಮುಖವಾಗಿ ಕನ್ನಡಕ್ಕೆ ಎಷ್ಟು ಬಂದಿರುವಂಥದ್ದು ಅನ್ನೋದನ್ನ ನೋಡಿದ್ರೆ ಆಗುತ್ತೆ. ಮತ್ತು ರೀಸೆಂಟಾಗಿ ಯಾವ ಭಾಷೆಗೆ ಮತ್ತು ಯಾರ್ಯಾರಿಗೆ ನೀಡಲಾಗಿದೆ ಅನ್ನೋದು ಅಂದರೆ ಅನ್ನೋದಕ್ಕೆ ನಾವು ತಿಳ್ಕೊಂಡ್ರೆ ಸಾಕಾಗುತ್ತೆ. ಒಂದು 2010ರಲ್ಲಿ ಕನ್ನಡದಲ್ಲಿ SL ಭೈರಪ್ಪರವರಿಗೆ ಮಂದ್ರ ಎಂಬ ಕೃತಿಗೆ ಕನ್ನಡ ಭಾಷೆಯಲ್ಲಿ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂದರೆ ಅವ್ರಿಗೆ ಲಭಿಸುತ್ತೆ. 2014ರಲ್ಲಿ ವೀರಪ್ಪ ಮೊಯ್ಲಿ ಅವರೇನಿದ್ದಾರೆ ಅವರ ರಾಮಾಯಣ ಮಹಾನ್ವೇಷಣಂ ಎಂಬ ಕಾವ್ಯ ರಚಿಸಿರ್ತಾರೆ. ಆ ಕಾವ್ಯಕ್ಕೆ ಕನ್ನಡ ಭಾಷೆಗೆ ಇದು ಎರಡನೇ ಒಂದು ಪ್ರಶಸ್ತಿ ಲಭಿಸುತ್ತೆ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ. ಇನ್ನು 2023 ಅಂದರೆ ರೀಸೆಂಟಾಗಿ 2023-24ರಲ್ಲಿ ಯಾರಿಗೆ ಈ ಪ್ರಶಸ್ತಿ ಲಭಿಸಿತ್ತು ಅಂದರೆ 2023ರಲ್ಲಿ ಪ್ರಭಾ ವರ್ಮಾ ಅವರಿಗೆ ರೌದ್ರ ಸಾತ್ವಿಕಂ ಅಂದರೆ ಇದು ಪದ್ಯದಲ್ಲಿ ಕಾದಂಬರಿಗಳನ್ನು ರಚಿಸಿರುವಂಥದ್ದು. ಈ ಒಂದು ಕೃತಿಗೆ ಮಲಯಾಳಂ ಭಾಷೆಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ 2023ರಲ್ಲಿ ಲಭಿಸುತ್ತೆ. ಇನ್ನು 2024ರಲ್ಲಿ ಭದ್ರೇಶ ದಾಸ ಸ್ವಾಮಿಗಳವರಿಗೆ ಸ್ವಾಮಿ ನಾರಾಯಣ ಸಿದ್ಧಾಂತ ಸುತ ಎಂಬ ಕೃತಿಗೆ, ಏನು ಸಂಸ್ಕೃತ ಭಾಷೆಯಲ್ಲಿ ಬರೆದಿರುವಂಥ ಕೃತಿ ಅದಾಗಿದೆ. ಆ ಕೃತಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಲಭಿಸಿರುವಂಥದ್ದು. ಅಂದರೆ ಇದು ಒಟ್ಟಾರೆ ಕನ್ನಡಕ್ಕೆ ಎರಡು ಪ್ರಶಸ್ತಿ ಲಭಿಸಿದೆ. 23ರಲ್ಲಿ ಮಲಯಾಳಂಗೆ, 24ರಲ್ಲಿ ಸಂಸ್ಕೃತ ಭಾಷೆಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಲಭಿಸಿರುವಂಥದ್ದು. ಇದು ಇಂಪಾರ್ಟೆಂಟಾಗಿ ನೋಡಿಕೊಂಡ್ರೆ ಸಾಕಾಗುತ್ತೆ.